ಹಲೋ ಎವ್ರಿವನ್, ನಾನಿವತ್ತು ಮೂಲಂಗಿ ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ಮೂಲಂಗಿ ತುರಿದ್ಬಿಟ್ಟು ಸ್ಕ್ವೀಸ್ ಮಾಡಿ ಇಟ್ಕೋಬೇಕು. ನೆಕ್ಸ್ಟು ಒಗ್ಗರಣೆಗೆ ಒಣಮೆಣ್ಸಿಕಾಯಿ, ಕರಿಬೇವು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಇಷ್ಟು, ಹಾಗೆ ಕಾಯಿ ಕೂಡ ಹಾಕೋದು. ಫಸ್ಟ್ ನಾವೇನು ಮಾಡಬೇಕು ಅಂತಂದರೆ ಮೂಲಂಗಿನ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಆವಾಗ ಸ್ಮೆಲ್ಲೆಲ್ಲ ಹೋಗುತ್ತೆ. ಮೂಲಂಗಿ ಇಷ್ಟಪಡದಿದ್ದವ್ರು ಕೂಡ ಮೂಲಂಗಿ ಪಲ್ಯ ತಿಂತಾರೆ. ಫಸ್ಟ್ ಇವಾಗ ಫ್ರೈ ಮಾಡ್ಕೊಳ್ಳೋಣ ಬನ್ನಿ. ಸೊ ನೋಡಿ, ಮೂಲಂಗಿ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು. ಮೂಲಂಗಿ ಯಾರ್ಯಾರು ಇಷ್ಟಪಡಲ್ಲ ಅವರೆಲ್ಲನೂ ಈ ಥರ ಪಲ್ಯ ಮಾಡಿದ್ರೆ ಇಷ್ಟಪಟ್ಟು ತಿಂತಾರೆ. ಜಾಸ್ತಿ ಸ್ಮೆಲ್ಲೆಲ್ಲ ಹೋಗುತ್ತೆ. ತುರಿದ್ಬಿಟ್ಟು ಮಾಡಿದ್ರೆ ಚೆನ್ನಾಗಿರುತ್ತೆ ಇದು ಮೂಲಂಗಿ ಪಲ್ಯ. ಮೂಲಂಗಿ ಪಲ್ಯ ಅಂತ ಅನ್ಸೋದೇ ಇಲ್ಲ, ಆ ಥರ ಇರುತ್ತೆ. ಮೂಲಂಗಿಂದ ತುಂಬಾ ಬೆನಿಫಿಟ್ಸ್ ಇದೆ, ಹೆಲ್ತ್ ಬೆನಿಫಿಟ್ಸ್ ಇದೆ. ಡೈಜೆಷನ್ಗೆ, ಹೀಟ್ ಕಡಿಮೆ ಮಾಡುತ್ತೆ, ಕಿಡ್ನಿಗೆ, ಸ್ಕಿನ್ಗೆ. ಸೊ ತುಂಬಾ ಬೆನಿಫಿಟ್ಸ್ ಇದೆ. ಯಾರ್ಯಾರು ಮೂಲಂಗಿ ತಿನ್ನೋದು ಇನ್ಮೇಲಾದರೂ ಮೂಲಂಗಿ ತಿನ್ನಿ ಅಂತ ಹೇಳ್ತೀನಿ. ಸ್ವಲ್ಪ ಫ್ರೈ ಆದರೆ ಸಾಕು. ಸೊ ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಎಣ್ಣೆ ಕಾಯಲಿ. ಸೊ ಎಣ್ಣೆ ಕಾದಾದಮೇಲೆ ಸಾಸಿವೆ ಹಾಕೋಣ, ಸ್ವಲ್ಪ ಹಾಕ್ತೀನಿ. ಸೊ ಒಂದು ಕ್ವಶನ್ ಕೇಳ್ತೀನಿ, ಯಾರ್ಯಾರು G P S T R, H S T R related exam prepare ಆಗ್ತೀರೋ ಅವ್ರಿಗೆ ಹೆಲ್ಪ್ ಆಗುತ್ತೆ. ಅವ್ರಿಗಷ್ಟೇ ಅಲ್ಲ, ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ ಪ್ರಿಪೇರ್ ಮಾಡೋರ್ಗೂ ಹೆಲ್ಪ್ ಆಗುತ್ತೆ. ಕ್ವಶನ್ ಕೇಳಿರ್ತೀನಿ, ಯಾರಿಗೆ ಗೊತ್ತಿದೆಯೋ ಅವರು ಕಮೆಂಟಲ್ಲಿ ಕಮೆಂಟ್ ಮಾಡಿ. ಗೊತ್ತಿಲ್ಲ ಅಂದರೂ ಪರವಾಗಿಲ್ಲ, ಗೊತ್ತಿಲ್ಲ ಅಂತಲೇ ಕಮೆಂಟ್ ಮಾಡಿ. ಪ್ರಾಚೀನ ನಾಗರಿಕತೆಯಲ್ಲಿ ಬೂದಿಯ ಒಲೆಗಳು ಎಲ್ಲಿ ಕಂಡು ಬರ್ತವೆ ಅಂತ ಆನ್ಸರ್ನ ನಾಳು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಕರ್ಬೇವು ಹಾಕ್ತಾಯಿದ್ದೀನಿ. ನೆಕ್ಸ್ಟು ಒಣಮೆಣ್ಸಿಕಾಯಿ ಹಾಕೋಣ. ಹಸಿಮೆಣ್ಸಿಕಾಯಿ ಬೇಕಾದರೆ ಹಾಕ್ಕೋಬೋದು. ಸೊ ಆದಷ್ಟು ಒಣಮೆಣ್ಸಿಕಾಯಿ ಯೂಸ್ ಮಾಡಿದ್ರೆ ಒಳ್ಳೆಯದು. ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ ಮೂಲಂಗಿಯಿಂದ. ಕಡಲೆಬೇಳೆನೂ ಹಾಕ್ಕೋಬೋದು. ಏನು ಮಾಡ್ತೀರಾ, ನನ್ನ ಮಗಳು ತಿನ್ನಲ್ಲ ಕಡಲೆಬೇಳೆ, ಅದಕ್ಕೆ ಹಾಕಿಲ್ಲ. ಈರುಳ್ಳಿ, ಆನ್ಸರ್ ಗೊತ್ತಿರೋರು ವಿಡಿಯೋ ನೋಡ್ತಾ ಇದ್ರೆ ಇಲ್ಲಿ ಕಮೆಂಟ್ ಮಾಡಿ ದಯವಿಟ್ಟು. ಸ್ವಲ್ಪ ಫ್ರೈ ಆಗಲಿ. ಮತ್ತೊಮ್ಮೆ ಕ್ವಶನು, ಪ್ರಾಚೀನ ನಾಗರಿಕತೆಯಲ್ಲಿ ಬೂದಿಯ ಒಲೆಗಳು ಎಲ್ಲಿ ಕಂಡು ಬರ್ತವೆ ಅಂತ. ಸೊ ಇದು ಫ್ರೈ ಆಗಲಿ.
ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಹುರಿದಿರೋ ಮೂಲಂಗಿನ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂದ್ಸರಿ ಫ್ರೈ ಮಾಡಿದ್ರೂ ಎಣ್ಣೆ ಜೊತೆಗೂ ಸ್ವಲ್ಪ ಫ್ರೈ ಮಾಡಬೇಕು. ಒಂದು ಐದು ಒಂದು ಎರಡು ಮೂರು ನಿಮಿಷ ಆದ್ರೂ ಫ್ರೈ ಮಾಡ್ಕೊಳ್ಳಿ ನೀಟಾಗೆ. ನೀಟಾಗಿ ಫ್ರೈ ಆದಮೇಲೆ ಅರಿಶಿನ ಹಾಕೋಣ. ಅರಿಶಿನ ಮತ್ತು ಉಪ್ಪು. ನೆಕ್ಸ್ಟು ಅರಿಶಿನ ಹಾಕ್ತಾಯಿದ್ದೀನಿ. ಆದಮೇಲೆ ಉಪ್ಪು ಹಾಕೋಣ. ಇಷ್ಟಾದರೆ ಸಾಕಿದಕ್ಕೆ. ಅರಿಶಿನ ಹಾಕಿದ್ಮೇಲೂ ಒಂದು ಎರಡು ನಿಮಿಷ ಮೂರು ನಿಮಿಷ ಬಾಡಿಸ್ಕೋಬೇಕು, ಅದು ಸ್ಮೆಲ್ ಹೋಗಬೇಕು. ನೆಕ್ಸ್ಟ್ ನಾವು ಕಾಯಿ ಹಾಕೋಣ, ಕೊತ್ತಂಬರಿ ಸೊಪ್ಪು. ಸೊ ಎಲ್ಲ ಹಾಕಿ ಮಿಕ್ಸ್ ಮಾಡಿದ್ರೆ ವೆರಿ ಟೇಸ್ಟಿ ಮೂಲಂಗಿ ಕರಿ ರೆಡಿ ಆಯಿತು. ಸೊ ಫೈನಲಿ ಮೂಲಂಗಿ ಪಲ್ಯ ರೆಡಿಯಾಗಿದೆ. ನೀವು ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ದಯವಿಟ್ಟು ಕ್ವಶನ್ಗೆ ಆನ್ಸರ್ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅದಕ್ಕೆ ಆನ್ಸರ್ ಹೇಳ್ತೀನಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.
Rode here on the bus, now you're one of us. It was magic hour.